ಗಿರಿ ಮೆಲ್ಕಾಗ ಬಳ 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 ಬಳಕತ್ತಾವ.
ಇವಾಗ ಕೈಕಾಲು ನಡ್ಗಾಕತ್ವ ನಾನು. ಹ್ಞೂ ಎಲ್ಲರೂ ಎದ್ರಿ. ಅಮ್ಮ ಹೋಗಿ ಮೀನಕ್ಕೆ ಹೋಗಿ ಬಂದರು. ಆರಿಪ್ ಈಗ ಹೇಳಾಕತ್ತ ಅರ್ಶಿ ಎದ್ದ ಅಲ್ಲೆಲ್ಲ ಏನ ಕೆಲಸ ಮಾಡ್ಕ್ಯಂಡು ಜಳಕ ಮಾಡಿರಿ ಎದ್ಲ ಮೈಕಿ.
ಅಕ್ಕಿದ ಆತ ಕೆಲಸ, ಈಗ ನಮ್ದ ಕೆಲಸ ಐತೆ.
ಹ್ಞೂ ರಿಯಾಜ ಏನು ಮಕ್ಕಂಬಿಟ್ಟಿದಿ?
ಹೇಳಂದ್ರೆ ಹೇಳಕ್ಕಲ್ಲ.
ಹಾಂ ಹೇಳಕ್ಕೊಲ್ಲಂತ್ರೆ.
ಹ್ಞೂ
ಓಡ್ತೀನಿ.
ಹಾಂ ಆಸಿಪ ಆಸಿಪ ಹೇಳಪ್ಪ.
ಕಟಿಂಗ್ ಭಾಳ ಚಂದ ಆಗೈತೆ ಅವನು
ಬಿಸಿರು ತಗೊಂಬಂದ್ವ ನೀನು? ಚಹಾ ಕಡ್ದೆ ಅಂತೇಳಿ ನಾನು.
ಕಟಿಂಗ್ ಬಹುತ್ ಅಚ್ಚಾ ಬಾಕೈ.
ಆಸಿಫ್ ಅಂದರೆ ಕೇಳ್ತಾನಮ್ಮ ಹೇಳಿದ್ದವನು, ಹೋಗಿ ಕಟಿಂಗ್ ಮಾಡ್ಸ್ಕೊಂಬ್ರಪ್ಪ ಅಂತಂದ್ರೆ.
ಹೌದು. ಹಾಂ, ಇನ್ನೂ ಒಂದುನೂರ ಇಪ್ಪತ್ತು ರೂಪಾಯಿ ಕೊಡು. ಮತ್ತು ಇನ್ನೊಮ್ಮೆ ಅದನ್ನು ನೆತ್ತಿ ಬಗಲು ಹಿಂದೆ ಕಮಾನ್ ಐತಲ್ಲ, ಆ ಕಮಾನ್ ತೆಗಿಸ್ಕೊಂಬರ್ಲಿ.
ಹ್ಞೂ ಈ ಸಲ ನೀವು ಕೊಟ್ಟು ಕಳ್ಸಿಬಿಡ್ರಮ್ಮ. ಈಗ ಒಂದು ಸಲ ನಾ ಕೊಟ್ಟು ಕಳ್ಸೀನಿ ರೀ. ಕುಲ್ಲಕ್ಕ ಕುಲ್ಲ ತೆಗ್ಸ್ಕೊಂಬಾರಪ್ಪ ಅಂತಂದು ಅರ್ಧಕ್ಕೆ ನೂರ ಇಪ್ಪತ್ತು ರೂಪಾಯಿ ತೊಗೊಂಡಾನ್ರಿ, ನೂರು ತೊಗೊಂಡಾನ್ರಿ.
ಹಾಂ,
ಈ ಪೂರ ಬೋಳ್ಸ್ಕೊಂಬ್ರಕ್ಕೆ ಎಷ್ಟು ತೊಗೊಂತಾನ ನೋಡಿ ಕೇಳ್ರಿ.
ಎಷ್ಟು ತಗೊಂತಾನ ನೋಡೋಣ.
ಹ್ಞೂ ಎಷ್ಟು
ಏ
ಆ ವೆಂಕಟೇಶ್ವರ ಮಾಡಿಸ್ಕೊಂಬಂದಾಗ ಮುನ್ನಾ ಸುಲ್ತಾನ ಕಟಿಂಗ್.
ತಗೊಂತಾನೆ ಏನೈತ್ರಿ. ಹ್ಞೂ
ಯಾಶು ಖಾತಿದ್ದೆ
ಹ್ಞೂ ಇರಲಿ ಬಿಡು, ಇರಲಿ ಕುಂತಾರ ಅವರು.
बिल्ली की कर रही हैं खाली खाली
ಬೇಕು ಹಂಗೆ ಅದು ಸುಲ್ಸೋದು ಸುಲ್ಸೋದು.
ಕ್ಯಾ ತಬಿ ಡಾಲಿಂಗೆ ಕರ್ಕೊ.
ಹಾಂ ನೀ ಹಾಕ್ತಿಲ್ಲ ರೀ ಅದಕ್ಕೆ ನಿನಗೆ ಇದು ಮಾಡ್ತದ ನೀನು ಬಿಟ್ಟು ಸರಿಯಂಗಿಲ್ಲ ಅದು.
ಹ್ಞೂ
ಗೊರ್ ಗೊರ್ ಅಂತೈತೆ ನೋಡು. ಯಾಕೆ
तेरा सामना से भी काले मामा तो पीछे का काका नक
ಸೀರೆ ಮೆತ್ತಗದಾವಲ್ಲಮ್ಮ ಇವು?
ಹ್ಞೂ ಅಯ್ಯ ಮೆತ್ತಗದಾವೆ
ಇವು ಸೀರೆ ಮೆತ್ತಗದಾವಲ್ಲ ರೀ ಇವು? ಹ್ಞೂ ಅದನ್ನೊಂದು ಉಟ್ಕೋಬೇಕು ನೋಡಮ್ಮ ನೀವು.
ಗ್ಯಾರಿ ದಿವಸ.
ತೆಗೆದಿಟ್ಟಾರಿ ಅಮ್ಮ ಟ್ರೆಜರಿ ಒಳಗೆ ಇಟ್ರಿ.
ಹ್ಞೂ ಇಟ್ಟೆ.
ಯಾಕಮ್ಮ ಯಾರಿಗಾರ ಕೊಟ್ಬಿಟ್ಟಿವಿ ಅಂತಂತ ಇಟ್ರನ?
ಇಲ್ವಾ ಮತ್ತೆ ನೆನಪಾಗ ಯಾಗ ಅದನ್ನ ನೋಡಿ ಅದ ಚಂದ ಐತಿ ಅಂದ್ಗಿದ್ಗ.
ಹಾಂ ಮತ್ತೆ ರೀ ನಾನು ನನ್ನ ಸೀರೆ ತತ್ತಾರಿವ ಇಲ್ಲ ಅಂತಂದು ಇಸ್ಕೊಂಡು ಇಟ್ರಿ.
ಹ್ಞೂ ಬೆಂಗಳೂರವ್ರ ಪಾಪ ಕೊಡ್ಸ್ಯಾರವ ಇವ ನನಗೆ.
ಹ್ಞೂ
ಆಗ ಮಕ್ಳು ಮರಿಗೆ ಪುಣ್ಯ ಬರಲಿ, ಅದ್ರ ಸಲುವಾಗಿ ಆ ಸೀರೆ ಗ್ಯಾರ್ವಿ ದಿವ್ಸ ಉಟ್ಕೊಂತಾನೆ.
ಉಟ್ಗಾರಿ ಉಟ್ಗಾರಿ.
ಹಾಂ, ಗ್ಯಾರ್ವಿ ದಿವ್ಸ ಉಟ್ಕೊಂತಾನೆ ಅದನ್ನು.
ಯಾಶು ಇದನ್ನ
ಹ್ಯಾಸಿ ಕಾಡ ನಾನು ಹ್ಯಾಸಿ ಕಾಡ
ನಮ್ಮ ಬ್ಯಾಗ್ನಾಗ
ಇಡ್ಬೇಕು ತೆಗೆದು.
ನಮ್ಮ ಬ್ಯಾಗ್
ಲಂಗ ಕೊಟ್ರಿ ತಂಗಿಗೆ.
उसके नीचे झांक रहा
ಹೇಳ ಮ್ಯಾಕೆ
ಹ್ಞೂ ಹ್ಞೂ
बोरा के नीचे।
ಹ್ಯಾ ಮಾಡ್ತೀಯಲ್ಲ ಮತ್ತೆ ಅಲ್ಲೇ ಮಕ್ಕಳ ಹೇಳ ಮ್ಯಾಕೆ.
क्या चिपका?
ಎದ್ದೆ ಆಸಿಪ ಕೊಡ್ತೀನಿ ತಡಿ, ನನ್ನ ಕಡೆ ಜಂಪರ್ ಅದಾವ್ರಿ, ಅವ್ರಿಗೆ ಎರಡು ಕೊಡ್ತೀನಿ ರೀ.
ಹ್ಞೂ ಕೊಡ್ಬೆ.
ಹೊಲಿಸಿ ಹೊಲ್ರಕ್ರಿ.
ಹ್ಞೂ ಸಣ್ಣ ಕಾಯಿ ಕೊಟ್ಟು ಕಳಿಸ್ತಾನೆ.
ಹಾಂ
ಆಕೆ ಬಿಟ್ಟು ಬಂದ್ಬಿಟ್ಟಾಳು.
ಹಾಂ
ಹಂಗಾಗ ನಾ ಏನಂದೆ, ಆ ಸಕಿನ ಕಟ್ ಮಾಡಿ ಹೊಲಿತಾ ಅಂತ ತಡಿವ
ಇವ
दादी अपने बिचारे तो खाना
ಲೇ
ಹ್ಞೂ ಅಲ್ಲಿ ಗಟ್ಟ ಹಿಡ್ಕೊಂಡು ಹೋಡು ಓಡು.
ಇರಿ ಮೆಲ್ಕಾಗ ಬಳ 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 ಬಳಕತ್ತಾವ.
ಏಯ್,
ಏನ ಯವ್ವ ಏನು
ಬೆಕ್ಕಿನ ಕರ್ಲಿ ಯಾರಿಪ್ಪ?
ಎಲ್ಲ ಐತಿ
ಹಾವನದು
ಬೆಕ್ಕಿನ ಕರ್ಲಿ, ಬೆಕ್ಕಿನ ಕರ್ಲಿ, ಬೆಕ್ಕಿನ ಕರಿ.
दे दे जल्दी।
ಇವಾಗ ಕೈಕಾಲ್ ಗದ ನಡ್ಗಾಕತ್ವ ನಾನು.
ಎಲ್ಲಿತ್ತಲೇ ಅದು? ಕಟ್ಗೆ ತಾಗ್ಬೆ
ಇಲ್ಲೈತ್ ಮಾ, ಇಲ್ಲೈತ್ ತಗೋರ ಮಾಮ, ನೀವು ಅವಸರ ಮಾಡ್ಬೇಡ್ರಿ, ಹೊಕ್ಕೈತ್ ನೋಡ್ರಿ ಅದು ಮತ್ರಿ.
ತೊಂಬ ಇಲ್ಲದು.
ಕೊಡಲ್ಲ.
ಆ ಹುಡುಗಗೆ ಎಬ್ಸವ.
ಆಸಿಪ
ಅಯ್ಯ ಇನ್ನೊಂದು ತೊಂಬಾರ್ಬೆ ದಪ್ಪಂದು
ಕಸ್ಮರಿಗೆ ಬರ್ಬೇಕಲ್ಲ ಮಾಮ, ಹೆಂಗೈತ್ರಿ ಅದು?
ಕಸ್ಬರ್ಗಿ ಬರಂಗಿಲ್ಲ, ಕಟ್ಗೆ ತಾರ್ಬೆ ದಪ್ಪಂದು.
ಎಲ್ಲೈತಿ ಮಾ ಅದು?
ಅದು ಇದನ್ನ ಹೊಡೆಯೋದು ಇಲ್ಲ ಐತ್ ನೋಡ.
ಎಲ್ಲೈತ್ರಿ ಅದು ಇರೋದಾರ? ಎಲ್ಲೈತಿ ಮಾ?
ಅಲ್ಲ ಅನ್ನೋದು
ಏನೈತೆ ನೋಡ್ರಿ, ನೀವು ನೋಡ್ಲಾರ್ದನ ಸುಮ್ಮನೆ ಇದು ಮಾಡ್ಕೊಡ್ರಿ, ಮೈ ಮೈ ಜಿಗಿಗೆ ಮತ್ರಿ.
ಹೌದನ?
ವಾ ಹಂಗ್ಯಾಕ್ ಮಾಡ್ತೀವಿ ಬಿಡ, ನಿಮ್ಮ ಮಾರ್ ಮಣ್ಣಾಗ ಅಡಗ್ಲಿ.
ಸುಮ್ಮನೆ ಇರ್ಬೇ. ಹೌದನಪ್ಪ ಅದು?
ಹೌದು
ಆ ಬೆಕ್ಕ ಎದಕ್ಕೆ ಹೊಳಕ್ ಹೋತನ ಅದ?
ಬೇಕಿನ ಕರ್ಕೊಂಬಾರ್ಬೆ ಇಲ್ಲಿ.
ಜಾರಕ್ಕೆ ಏನ್ ಮಾತು
तेर वहाँ बिल्ली
ಜಿಗ್ಲು ಗಿಲಿಂಗ ಚುಪ್ಪಡಿಗೆ.
ಆಗತ್ತ ಕಾಕ.
ಏನ್ ಸತ್ಕಿತ್ತದ್ರಿ ನಿಮ್ಮ ಮಗ್ಗದೊಳಗ ಅದ?
ಏನಾಯ್ತನ?
ನಮ್ಮ ಅಮ್ಮನ ಭಾಳ ಧೈರ್ಯಶಾಲಿಯಾರ ನೋಡ್ರಿ, ಬಗ್ಗೆ ಮತ್ ನೋಡ ಅಮ್ಮ.
ತಲೆಗೆ ಹೊಡಿಯಪ್ಪ.
ಅಮ್ಮ ಹೊಡಿಬೇಡ ತಡ್ರಿ ಮಾ, ಸತತಿ.
ಗೊಂಬಿಕ ಕೊಡ್ಲಿಕ್ಕಾಯ್ತವ
ಯಾ
ಸೆಕೆಂಡ್.
ಗೊಂಬಿಕ ನಾಯಿ ಗಾಯ್ ಬಾವ.
ಏ ರಿಯಾಜ
ಏ ಹಾ ಬಿಡ. ಏ ತಡಿಯವ,
ಆಸಿಫಾ, ಯಾಕ ಜೀವದ ಮ್ಯಾಗ ಇದಿಲ್ಲ ನಿನಗ?
ಯಾಕೆ ತಂದಿಟ್ಟಾಗ ಅದನ್ನ
ಅಮ್ಮ ನಿಮ್ಮ ಮಗ್ಗಲಾಗ ಸತ್ ಹೋಗೈತೆ ನೋಡ್ರಿ ಅದ, ಒದ್ದಾಡ್ ಒದ್ದಾಡ್ರಿ, ಯಾರು ತಗೊಂಬಂದಿಟ್ರ ಅಂತ ನೋಡ್ರಿ,
ಹ್ಮ್ ನಕಲಿ ಆಗತ್ತ ಅದ್ರಾಗ ನಾವು
ನೈಗೆ
ಮಿಸ್ಕಾಕತೈತ್ರಿ ಅದ.
ಹೊಡಿ.
ತಡಿ ಆ ಹುಡುಗ
ಅಯ್ಯಯ್ಯೋ ರಿಯಾಜ್ ಭಾಳ ನೋಡಲ್ಲ, ಅದೇನ್ ತಲಿ ಎತ್ತಕ ತಲಿ ಎತ್ತಾಕತೈತಿ ಅದ.
ಬೆಂಕಿ ಸುಮ್ ಕುತ್ಕೊಂಡ್ಲ.
ತಲೆ ಎತ್ತಾಕಂತೈತೆ ಅದು. ಬಂತು ಹಿಡಿಯಪ್ಪ, ಕಾನ್ ಬಂತು.
ಹ್ಞೂ ಬಂತಡ್ರಿ, ಬೆಕ್ ಬಂತಡ್ರಿ, ಬೆಕ್ ಬಂತಡ್ರಿ, ಬೆಕ್ ಬಂತಡ್ರಿ, ನೋಡಕತೈತಡ್ರಿ.
ಹೌದನ?
ಕೈ ಕಟ್ಕ ಕಟ್ಗೆ ತೆಗಿ ಅದನ್ನ.
ತಡಿ, ಬಂತು.
ಹ್ಮ್ ನೋಡಾತಿದ್ ಬೆಕ್ಕ.
ಸರಿವ ನೀನು.
ರಿಯಾಜ್ ಹೊಂಟ.
ಅಯ್ಯ ಬೇಕು ನೋಡಿಲ್ಲಿ.
ಇವತ್ತು ಉಳ್ದ ಹೆಚ್ಚಿನಾಗ ಇತ್ತಾರ ನೀವೆಲ್ಲರೂ.
ಅಯ್ಯೋ ಮತ್ತೆಲ್ಲ ತಗೊಂಡು ಓಡೋಕಿತೇನದು.
ತಡಿ ಮಾ, ಅದು ಅದನ್ನಾರ ತೊಗೊಳಕ್ ಬಿಡ್ರಿ ನೀವು. ನೀವು ಅದಕ್ಕೆ ಸಮಾಧಾನ ಮಾಡಲ್ಲ ತಡ್ರಿ. ಅದು ಮತ್ತೆ ಬೇವಸ್ ಹೋಗೈತೇನ್ರಿ ಅದು ಮಗ್ಗಲ ಸಿಕ್ಕ. ಇವ ಇವು ಜಿಗ್ತಾಡ್ತೈತಿನ ಅದು ನೋಡ್ರಿ, ತಲೆ ಹೊಡ್ಯಾದ್ರಿ.
कैसे
ಎಳ್ಕಾಕತ್ರಿ ಎಳ್ಕಾಕತ್ರಿ ಅದು ಬೇಕು ಬೇಕು ಎಳ್ಕಾಕತ್ತೆ ತಡಿಮಾ.
ತೇಟೇನ ಮಲ್ಲಿ.
ಏ ಯಪ್ಪ ಕೆಳಕಾಕೈತೆ ತಡಿಮಾ.
ಪ್ಲಾಸ್ಟಿಕ್ಕಿಂದ ಅಲ್ಲ ಯಶೋದು.
ಅಯ್ಯೋ ಪ್ಲಾಸ್ಟಿಕ್ ಅಲ್ಲ ಬೇ ಅದು.
ನೋಡಲ್ಲದೆ.
ಎಲ್ಲಿ ಆಯ್ತದು?
ಇವ ಒಳಗೆ ಅಡ್ಡಾಡಕತ್ತಮ್ಮ ಅಮ್ಮ ಅದ.
अंदर लेके जा रहा
ನಾನು ಅದಕ್ಕ ಇಲ್ಲಿ ಹೊಡಿತೇನೆ ಹೊಡಿತೇನೆ ಅಂತ ನೀ.
ಕರ್ಕೊಂಬರ್ವಾಯ್ತಾಗ.
ವಾ लेके जा मोरी में.
ಒಳಗೆ ತೊಗೊಂಡು ಹೋತ ನೋಡಿ ಬಾ.
हाँ
ಛೇ ಛೇ ಛೇ
ತಡಿ ಬಾ.
ಛೇ ಛೇ.
ನೋಡು, ಜೀವ ಐತೆ ಅದು ಇನ್ನು.
ಎಲ್ಲ ನಾಟ್ರವ I bag ಹೋಯ್ತು.
ಇಲ್ಲ, ಹೋತ.
ಕದ ಮುಚ್ಕೆ.
अये ऊपर लेके जा मेवा.
ಹಾ, ನಮ್ಮ ಮನೆಗಿಂದ ಅದ.
इतना बड़ा आया था भी.
ಹೋಯ್ತು ಮ್ಯಾಲೆ ಹೋಯ್ತು.
हाँ देखो.
ಅವತ್ತು ಮಾತಾಡೋ ಬಂದಿತ್ತು ನೋಡಿ ಇಲ್ಲಿ.
सेम.
ಆ ಮಿನ್ನ
ಏ ರಬ್ಬರ್ ಜಿಂದ ಹೇಗೋ ಅಲ್ಲಿ ಬಿಡತ್ತಾಗ. ಜೀವ ಐತಿ ರಬ್ಬಲ್ಲಿಂದ ರಬ್ಬಲ್ಲಿಂದ.
ಆಕೆ ಹೋಗಿ ಹೇಳಾಕತ್ಲ ನೀ ಯಾಸ್ಮಿನ ಹೇಳೋಗ್ರಿ ಈಗ ಬೇಸ್ಕೊಂತಿ ಆರಿಪ ಬೇಸ್ಕೊಂತಂದ್ರ ಹಬ್ಬದಿಂದ ಮಾದ ಪ್ರ್ಯಾಂಕ್ ಮಾಡಿದ್ರಿ ನಿಮ್ಗೆ ಅಷ್ಟ್ರಿಗಿನ. ಅದ ನೋಡ್ರಿ ಅಲ್ಲಿ ಮೊಮ್ಮಗಳ್ರಿ ತಗೊಂಬಾಡ್ರಿ ನಿನ್ನೆ ಅದನ್ನ ನೋಡಿ ಬೇಸ್ಕೊಂಡು ಸಾಕಾತನ.
ಹೋಗ್ರತ್ತಾಗ.
ಹೇಳಿದ್ದೇನಿ ಯಾಸ್ಮಿನ್ ಮತ್ತೆ ನಿನ್ನೇನ್ರ ಹೇಳಿದ್ದಿಲ್ಲ?
उधर बढ़िया बोल रहा गंबी का गंबी का कर कोई.
ಹಾ ಹಾ ಪ್ಲಾಸ್ಟಿಕ್ ಅಂತ ನಾವು ಆದ್ರ ಅಮ್ಮ ಗೊತ್ತಾಗ್ಬೇಕಲ್ಲ ಮಗ್ಗಲ್ದಾಗ ಎಲ್ಲಿ ಸದತ್ತೇನ ಅಂತಂದ ಅವ್ರಿಗೆ.
ओए लेके जा रहा हूँ.
ಇಸ್ಕರ್ಲೇ ಅದನ್ನ ಇಸ್ಕರ್ ಅದನ್ನ.
हाँ
ನಿನ್ನೆ ನಾವು ಹೋಗಿದ್ದಲ್ರಿ ಜಿಮ್ಷನ್ಗೆ, ಅಲ್ಲಿ ತೊಗೊಂಬಂದಿದ್ವಿ ರೀ ಅದನ್ರಿ. ಅದನ್ನ ವಿಡಿಯೋದೊಳಗೆ ಅದು ತೊಗೊಂಡಿದ್ದಲ್ರಿ ನಾವು.
ಹಂಗಾಯ್ತು ಮತ್ತದು. ಅಯ್ಯೋ ಯಾರಿಗೆ ಕೇಳಕ, ಅಯ್ಯೋ ಅಲ್ಲೋಡ್ ಮಾ ಮಾಮ ಇಲ್ಲಿ ನೋಡ್ ಬರ್ಲಿ. ಬೆಕ್ಕ ಆ ಕಡೆ ಜಾಗ ಐತಿ, ಈ ಕಡೆ ಅರಿಫ್ ಜಗ್ಗಾಕತ್ತಾಳ್ರಿ
ಕರ್ಕೊಂಡು ಹೋಗ್ಬೇಕು ನೋಡು.
ನೋಡ್ರಿ ಇಲ್ಲಿ. ಅದೇ ರೀ.
ಯವ್ವ ಬರ್ರಿ ಬರ್ರಿ ಬಾ. ನಾ ದೊಡ್ಡದು ಕಟ್ಗೆ ತಗೊಂಡಿರ್ತಾನೆ, ನಾನು ಹಾಸಿಗ್ಯಾಗ ಹಾಸಿಗ್ಯಾಗ ಬಂದತ್ತೆ ಅಂತ ಹೇಳಿ. ಹೌದು, ಮ್ಯಾಗ ಬಂದಿತ್ತಲ್ಲ.
ಫ್ರ್ಯಾಂಕ್ ಆದ್ರ ಅಮ್ಮ ರೀ.
ಏ ಒಯ್ದು ಅದು ತಲೆ ಚಚ್ಚಾಕತ್ತೇನಿ.
ಎಲ್ಲಿ ಯಾರಿಪ್ಪ? ಇವ್ವ ನೋಡ್ರಿಪ್ಪ ಇಲ್ಲಿ ನಮ್ಮ ಆರಿಪ್ಪ ನೋಡ್ರಿ, ಹಾವು ಹಿಡಿದ್ ನೋಡ್ರಿ.
ಸೇಮ್ ಗರ್ಮಿ ಆಯ್ತದು ನೋಡಿಲ್ಲ.
ಹ್ಮ್ ಏ ಕರೋನಾ ಬಾ ಇತ್ತವ ಇವ್ವ.
ಬಂದಿತ್ತಲ್ವೇ? ಹಾ, ಅಲ್ಲೇ ಅದ ಜಗ ಜಗ ಬಂದೈತಿ ಈಗ.
ಹ್ಮ್ ಈಗ ನೋಡು, ಈಗ ಗಣಮಗ ಅದೇವ.
ಇವ ಕಟ್ಗೆ ತಗೊಂಡ್ ಅದು ಜಜ್ಜಾಕತ್ತಾನ, ಬಿಡಲ್ಲ ನಾ ಅಂತಾನೆ, ಎಲ್ಲೆಲ್ಲಿ ಬಿಡವಲ್ಲ.
ಈಗ ಹೋಗಿ ಹೇಳಿದ್ಲಿಕ್ಕೆ
ಏ ನಾ ಹೇಳಿಲ್ಲ,
ಹೇಳ್ಬಾರ್ದಾಗಿತ್ತು ನಾ ಸ್ವಲ್ಪ ಹೊತ್ತ.
ನಾ ಅಮ್ಮಗೆ ಎಷ್ಟ ಹೇಳಿದೆ ಅಮ್ಮ.
ಯಾಸ್ಮಿನ್ ಹೋಗಿ ಹೇಳಿದ್ಲ ರೀ, ಇನ್ನೊಂದು ಸ್ವಲ್ಪ ಹಾಕಿದ್ರಿ ಅವ್ರು ಪ್ರ್ಯಾಂಕ್.
ಅಮ್ಮ
ನಮ್ಮಮ್ಮ ಅಂಕರಂಗ ದಸ್ ಅಂತ ಹಿಂದಕ್ಕೆ ಸರ್ಕೊಂಡ್ರು ಇವ ಪಾಪ ಹಾವು ಮಾ ಅಂತಂದ್ರೊಳಗಂದ್ರ.
ಇದನ್ನ ಹಾಸಿಗೆ ತಕೊಳಕತ್ತಾನೆ, ಅದ್ರ ಮಗಲಾಗ ಲಗ್ಗ. ಹಿಂಗೆ ಮಾಡ್ತೇನೆ.
ಹಾಯ್ ಫ್ರೆಂಡ್ಸ, ಗುಡ್ ಮಾರ್ನಿಂಗ್ ರೀ ಎಲ್ಲರಿಗೂ. ನಾನು ಚಾ ಕಿಟ್ಟೇರಿ, ಸ್ವಲ್ಪ ಚಹಾ ಕುಡಿದ್ರಾಯ್ತು ಅಂತ ಹಾಲು ಕುಡಿಯತ್ತಿದ್ದೆ ರೀ. ಇವತ್ತು ಯಾಕೋ ಒಂದು ಸ್ವಲ್ಪ ಎಲ್ಲರೂ ಚಹಾ ಕುಡಿದ್ರೆ ನನಗೂ ಚಹಾ ಕುಡಿಯೋಕೆ ಮನಸ್ಸು ಆಗೈತ್ರಿ. ಹಂಗೆ ಒಂದಿಷ್ಟು ಚಹಾ ಕುಡಿದ್ರಾತ್ ನಾನು ಒಂದು ಸ್ವಲ್ಪ ಅಂತ ಅಂದು ಬಿಟ್ಬಿಟ್ಟೀನಿ ರೀ. ಈಗ ಚಹಾ ಕುಡಿದು ಜಾಸ್ತಿ ಚಹಾ ಕುಡಿಯೋದು ಇಟ್ಟಿಲ್ಲ ರೀ. ಈಗ ಬೆಳಗ್ಗೆ ಏನಿದ್ರು ಒಂದು ಸ್ವಲ್ಪ ಹಾಲು ಕುಡಿತೀನಿ ರೀ. ನೋಡ್ಬೇಕು ಆರಿಪ ಬೈತಾಡ್ರದ ಈಗ ಚಹಾ ಕೊಂಡೆ ಅಂತ ಹೇಳಿದ್ರೆ. ಇವ್ರಿಗೆಲ್ಲರೂ ಎದ್ದಾರ ಈಗ, ಎಲ್ಲರೂ ಫ್ರ್ಯಾಂಕ್ ಹಾಕ್ಕೊಂತಾನೆ ಎದ್ರಿ ಎಲ್ಲರೂ ಅಷ್ಟ್ರು ಫ್ರ್ಯಾಂಕ್ ಆದ್ರಿ ಇವ್ರು. ಚಹಾ ಹಾಕೊಳ್ರಿ ಎಲ್ಲರೂ. ಮುಖ ತಗೊಂಡ್ರಿ ನೀಗ? ಮುಖ ತಕೊಂಡ್ರೆ? ಹ್ಞೂ. ರಿಯಾಜ್ ನೀನು ಇಲ್ಲ ಮುಖ ತಕೊಂಡಲ್ಲ, ತಕೊಂಬ ಮತ್ತೆ
ತಕೊಂಬ ಹೋಗು.
ಇಲ್ಲ ಅಂತ ನಮ್ಮ ಮನೆಯವ್ರಿಗೆ ಗೊತ್ತತ್ರಿ ಅದು ತಗೊಂಬಂದದ್ದು. ನೋಡ್ರಿ ಲಗದ್ರಿ ಅವ್ರನ್ನ, ಅವ್ರು ಇರ್ಬೇಕಿತ್ರಿ.
ಬಿಲ್ಲಿ ಬಿಲ್ಲಿ ನಾನೇ ಲೊಕ್ಕ.
ಆರಿಪ ಈ ಕಡೆ ಜಗಕತ್ತ, ಬೆಲಿ ಬೇಕು ಆ ಕಡೆ ಜಗಕೈತ್ರಿ ಅದನ್ನ.
ಆ ಗೋಲಾಗಿ ಬಿದ್ದು ಬಿಟ್ಟೈತೆ ಅದು. ಅದ್ರ ಬಾಲಾನ ತಿಂದತ್ ನೋಡ್ ಬೈ.
ಎಲ್ಲರೂ ಚಲೋ ಐತೆ ಅಂತ ಹೇಳಕತ್ತಾರಂತ ಆಕಿಗೆ ಅಂಗಿ ಚಂದ ಐತೆ ನೋಡ್ರಿ. ಹ್ಞೂ ಪ್ಯಾಂಟ್ ಡಿಲ ಡಿಲ ಐತಿ, ಮಸ್ತ್ ಐತಿ. ಆದ್ರೆ ತುಟ್ಟಿನ ಬಿಡುವ ಬ್ಯಾಡ ಅಂತ ಹೇಳಿದ್ರೆ ಕೇಳಂಗಿಲ್ಲ, ಬಿಡಂಗಿಲ್ಲ. ನಾನು ತರಕಾರಿ ಬಂತ್ರಿಪ್ಪ ಈಗ ಅಲ್ಲಿ ತರಕಾರಿ ತೊಗೊಂಡೇರಿ. ಅವ್ರಿಗೆ ಸೋಸಾ ಕೊಟ್ಟೇನ್ರಿ ಅಲ್ಲಿ ಮೆಂತ್ಯ ಅದು ಸೋಸ್ರುವ ಇಬ್ಬರು ಅಂತೇಳಂದು ಸೋಸಾ ಕುಂತಾರ ಅವ್ರು. ಈಗ ಮತ್ತೆ ಎಲ್ಲಿ ಹೋಗ್ಬೇಕು ಅದಕ್ಕೆ ಇಲ್ಲೇ ಬಂದಲ್ಲೇ ಸ್ವಲ್ಪ ದುಬಾರಿ ಆಗ್ಬಿಡೋದ್ರಿ, ತುಟ್ಟಿ ಆಗ್ಬಿಡ್ತಿದ್ರಲ್ಲ ಬಿಡು ಅಂತ ಅಂದು ಇಲ್ಲೇ ಎಲ್ಲ ಥರದ್ದು ಒಂದು ಏಳ್ನೂರು ರೂಪಾಯಿ ತರಕಾರಿ ತೊಗೊಂಡ್ರಿ ಇಲ್ಲೇ ಟೊಮೆಟೊ ಅದೇನು. ಅಯ್ಯೋ ಹಸಿಕಾಯಿ ಅಂತ ತೊಗೋಬೇಕಾಯ್ತು ತಡ್ರಿ, ಅದಾವ ಇಲ್ಲ ಅವ್ರ ಕಡೆ.
ಏನು ಮಾಡತ್ತಿ ಮಮ್ಮಿ ಇವಾಗ?
ಈಗ ಅನ್ನಕ್ಕೆ ಇಟ್ಟು ಸಾರು ಮಾಡಿದೆ, ಸಾರು ಇತ್ತ ಬಿಸಿ ಮಾಡಿದೆ, ಭಾಳ ಇತ್ತು ಸಾರು.
ಹ್ಞೂ
ಇದು ಮೆಂತ್ಯ ಸೋಸ್ ಕೊಟ್ರೆ ಅಲ್ಲಿ ಮೆಂತ್ಯ ಪಲ್ಯ ಮಾಡಬೇಕು. ಅವ್ರಿಗೆ ಮೊದಲು ಒಂದಿಟ್ಟು ಉಪ್ಪಿಟ್ಟು ಮಾಡ್ಕೊಡ್ತೀನಿ.
ಹ್ಞೂ
ಉಪ್ಪಿಟ್ಟು ಮಾಡಿಕೊಟ್ಟು ಸ್ವಲ್ಪ ಮಾರ್ಕೆಟ್ಗೆ ಹೋಗೋದೈತೆ.
ಸ್ಟಿಕರ್ ಅನ್ಸೇಲ್ ನೋಡಲ್ಲಿ.
ಹ್ಞೂ ನಮ್ಮ ಯಾವಾಗ ಅಂಟಿಸ್ತೀಯ ನೋಡಿ ನೀನು ಸ್ಟಿಕ್ಕರ್ ಅಂಟಿಸಿಲ್ಲ ಅಂತ ಅದು ಬಂದಾಗ ನೆನಪಾಕೈತೆ ನನಗೆ.
ಇವಾಗ ಅಂಟಿಸ್ತೇನೆ ತಡಿ.
ಹ್ಞೂ ಅಂಟಿಸ್ಬಿಡು.
ನಿಂದು ಅಡುಗೆ ಎಲ್ಲ ಮುಗೀತಂದ್ರೆ.
ಹ್ಞೂ ಈಗ ಉಪ್ಪಿಟ್ಟು ರೆಡಿ ಆಯ್ತು ನಮ್ದು. ಸ್ವಲ್ಪ ಅಳ್ಬಿಡ್ತೀನಿ ಇದನ್ನು.
ಹ್ಞೂ ಆಯ್ತು ಬಾ.
ಅಳ್ಬಿಟ್ಟು ಮೆಂತ್ಯ ಪಲ್ಯ ಒಂದು ಮಾಡಿಬಿಟ್ರೆ ಮುಗೀತು ಅಡಿಗೆ.
ಹ್ಞೂ
ಅಡಿಗೆ ಫಿನಿಶಿಂಗ್
ನಮ್ಮದು ಬಾಂಡೆ ಫಿನಿಶಿಂಗ್.
ಆತ. ಬಾಂಡೆ ತಿಕ್ಕದ ಬಾಂಡೆ ಭಾಳ ಇದ್ವಲ್ಲ, ಎಷ್ಟೊಂದು ಇದ್ವು.
ಹ್ಞೂ ಹ್ಞೂ ಪಾಪ ನಾನು ಯಾಸ್ಮಿನ್ ತಿಕ್ಕೊಂಡಿ.
ಹೌದಾ? ಟೈಮ್ ನೋಡ್ರಿಪ್ಪ, ಎರಡೂವರೆ ಆತನರಿಪ್ಪ ಈಗ.
ಹಾಂ ಹಾಂ ಎರಡು ಗಂಟೆ
ಎರಡೂವರೆ ಅಯ್ಯ ಎರಡು ಗಂಟೆಕಿನ್ನ ಹದಿನೈದು ನಿಮಿಷ ಕಡಿಮೆ ಐತಲ್ಲ. ಬಂದು ನಾವು ಮಾರ್ಕೆಟ್ಗೆ ಹೋಗಿದ್ವಿ ರೀ. ಹೋಗಿ ಬಂದು ಅಮ್ಮ
ಯಾ ಮೇರೆ ಮೇರೆ ಅಮ್ಮ ಪಟ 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 ಬೇಪಾರ್ ಹೊಂದಮ್ಮ ಮೇರೆ ಅಮ್ಮ.
ನಮಸ್ಕಾರ ಮಾಡಿ ಸೀರೆ ಬಿಚ್ಚಾಕತ್ರಿ, ಸೀರೆ ಗಂಟ್ರಿ.
ಲಾ ಇಲಾಹ ಇಲ್ಲಲ್ಲಾಹು ಮೊಹಮ್ಮದ್ ರಸೂಲಿಲ್ಲಾ.
ನೋಡ್ರಿ
ಫಾತಿಮಾ
ಇವಂತೂ ಸೂಪರ್ ಅದಾರಿಪ್ಪ ಇವು ಸೀರೆ.
ಪಾನಿಪುರಿ ನೀವು
ಅಲ್ಲಿ ಬಿಡ್ರಿ, ಇವು ಯಾವ ಐತವನಮ್ಮ ನೋಡಂತ ಅದ್ರ ಒಳಗೆ ಏನೈತಿ ಹೆಸರು ನೋಡ್ರಿ. ಎಲ್ಲ ಇದ್ರದ್ರದ್ದು ವರ್ಕ್ನೊಳಗೆ ಸೀರೆ ನೋಡ್ರಿ ಇವು.
ಕುಂದನ ಕುಂದನ್ ವರ್ಕ್.
ಹೊಸ್ದಾಗಿ ಹೊಸ್ದಾಗಿ ಬಂದವ್ರಿ ಮಸ್ತ್ ಸೀರೆ ನೋಡ್ರಿ.
ಕುಂದನ್ ಸೀರೆ
ಹೆಂಗದ ಇದ್ರ ನಾಲ್ಕು ಕಲರ್ ಅದ ನೋಡ್ರಿ. ಇದು ಒಂದು ಐತಿ ನೋಡ್ರಿ.
ಪ್ಯಾಕೆಟ್ ಬಾರಿ ಐತಲ್ಲ.
ಹ್ಞೂ ಕಲರ್ ಇದೆ ಹೆಂಗೈತಿ ನೋಡ್ರಿ, ಸೂಪರ್ ಐತ್ರಿ ಕಲರ್ ಅದು. ಇದು ನೋಡ್ರಿ, ಇದೊಂದು ಕಲರ್ ರೀ.
ಹ್ಞೂ ಇವು
ಹ್ಞೂ
ಕಲರ್ ಬನಾರಸ್ ಸೀರೆ,
ಬನಾರಸ್ ಸೀರೆ ರೀ, ಸ್ಟೋನ್ ವರ್ಕ್ನೊಳಗೆ ರೀ
ಸ್ಟೋನ್ ವರ್ಕ್ ಬನಾರಸ್
ನೋಡ್ರಿ. ಇದ ಸೇಮ್ ನಾನು ಹೊಲ್ಸ್ಕೊಂಡಿದ್ರಿ ಇದು ರೀ.
ಬನಾರಸ್
ಇದು ನೋಡ್ರಿ ಪಿಂಕ್ ಕಲರ್ ಬೇಕಂತ ಹೇಳಿದ್ರಿ ನೋಡ್ರಿ, ಅದು ತೊಗೊಂಬಂದ್ವಿ ನೋಡ್ರಿ ಅವ್ನು. ಅದ್ರೊಳಗು ನಾಲ್ಕು ಕಲರ್ ತೊಗೊಂಬಂದಿರಿ.
ನಾಲ್ಕು ಕಲರ್ ಅದ ನೋಡಿ,
ಹ್ಞೂ ನಾಲ್ಕು ಕಲರ್ ಅದಮ್ಮ ಅದ್ರೊಳಗೆ.
ನಾಲ್ಕು ಕಲರ್ ಅದ. ಇದೊಂದು
ಲಂಗ.
ಲಂಗ ಲಂಗ ರೀ ಇವು ಲಂಗ
ಈ ಸೀರೆ ರೇಷ್ಮೆ ಸೀರೆ.
ಎಷ್ಟಮ್ಮವು
ಹಾಂ, ರೇಷಮ್ಕೆ ರೇಷ್ಮೆ ಸೀರೆ ನೋಡಿ ಇವು.
ಮೆತ್ತಗ ರೀ, ಮೈಗೆ
ಫುಲ್ ನೋಡಿಲ್ಲ.
ಹಾಂ ಹಾಂ
ಅಂಟ್ಕೊಂಡು ಹಂಗೆ ಅದಾವ ನೋಡ್ರಿ ಸಾರಿ
ರೇಷ್ಮಿ.
ಹಾಂ ರೇಷ್ಮೆ ರೇಷ್ಮೆ ಸೀರೆ ಇವು.
ಸೀರೆ ರೀ. ಇನ್ನೊಂದು ಕಲರ್ ಐತೆ ನಮ್ಮ ಇದ್ರ ತೆಗೀರಿ, ಮೂರು ಕಲರ್ ರೀ
ಹ್ಞೂ ಮೂರು ಕಲರ್ ರೇಷ್ಮೆ ಇವು.
ನೋಡ್ರಿ.
ದೀಪಾವಳಿ ಹಬ್ಬಕ್ಕೆ ಮನಮಿಗೆ ರೇಷ್ಮೆ ಸೀರೆ ಇವು.
ಇದು ಫುಲ್ ಇದು ಬರುತ್ತೆ ನೋಡ್ರಿ, ಇದು ವರ್ಕ್ ಬ್ಲೌಸ್ ನೋಡ್ರಿ, ಗೋಲ್ಡನ್ ಕಲರ್.
ಅರ್ಷಿ ಗೋಲ್ಡನ್. ಹ್ಞೂ ಲೇಕೈ.
ಆರಿಫ್ ಒಂದು ಮನೆ ಹೋಗಿತ್ರ ಸೀರೆ ಬೇಕ್ರಿ ನನಗೆ ಕೊಡ್ರಿ ಅಂತಂದ್ರೆ ಆರಿಫಾಗ ಇವ್ರು ಕೊಡ್ಸಿದ್ರು, ಖತರ್ ಮೇಡಮ್ ಅವ್ರು ಕೊಡ್ಸಿದ್ರು.
ಹ್ಞೂ
ಈಗ ಆಯ್ತು ತಗೋರಿ ತಗೋರಿ ಅಂತ ಕೊಟ್ಟದ್ದು. ಮತ್ತೆ ಇವತ್ತು ಒಂದು ಇತ್ತಿರೋದು ಪೀಸ್ ತೊಗೊಂಬಂದ್ರಿ ಮತ್ತೆ.
ಕಾಂಚೀಪುರಂ ಅವು.
ಅರ್ಷಿ ಮೈಸೂರು ಸಿಲ್ಕ್.
ಅವು ಇವು ಕಾಂಚೀಪುರಂ ಅಲ್ರಿ ಅವು.
ಬಿಲಿಕಾಯಿ ಫುಲ್
ಹಾಂ, ಇವು ಕಾಂಚೀಪುರಂ ರೀ ಇದು.
ಹ್ಞೂ ಇವು ಇದು ಕಾಂಚೀಪುರಮ್.
ಅಯ್ಯೋ है देख ये बार के बतला ಮೈಸೂರು ಸಿಲ್ಕ್ ಬತ್ಲಾಮ ದದಿ ಮೈಸೂರು ಸಿಲ್ಕ್ ಕಡಮ ಅದ.
ಹ್ಞೂ
ಮೈಸೂರು ಸಿಲ್ಕ್ ಸಾರಿ ಅಂತಿದ್ರಲ್ರಿ, ಅದ ನೋಡ್ರಿ ಮೈಸೂರು ಸಿಲ್ಕ್ ಸಾರಿ ನೋಡ್ರಿ.
ಹ್ಞೂ
ಎಷ್ಟು ಕಲರ್ ಬೇಕು ಅಷ್ಟು ಕಲರ್ ಅದ ನೋಡ್ರಿ. ಆರಿಫ ಹುಟ್ಟಿದ್ಲಲ್ರಿ ಮನೆ
ಹ್ಮ್ ಈ ಕಲರ್ನ.
ಅಂಥದ್ರೊಳಗೆ ನೋಡ್ರಿ ಅಷ್ಟು.
ಇವು ಬನಾರಸ್ ಮಡಿ ಇವು.
ಹ್ಮ್ ಮಧುಗೋಡ ಹುಟ್ಟಿದ್ರಲ್ಲಿ
ಹ್ಞೂ, ಇವು ಬನಾರಸ್ ಸಾರಿ ರೀ.
ಬನಾರಸ್.
ಇಂಥದ್ದು.
ಹ್ಞೂ,
ಇವು ಒಂಥರ ಬೇರೆ, ಇವಕ್ಕೇನ ಅಂತಾರೆ ಹೆಸರು ಅನ್ಬೇಕು ಅವಕ್ಕೆ.
ಮೆತ್ತಗದವ್ರಿ ಇವು, ಫುಲ್ ಮೆತ್ತನ ಸೀರೆ ಅವು ರೀ.
ಮೆತ್ತಗದಾವ ಇವು.
देखो मैं यहाँ ಮೈಸೂರು ಸಿಲ್ಕ್ में भी
ಮೆತ್ತಗೆ ಸಿಲ್ಕ್. ಹ್ಞೂ ಇವು ಬನಾರಸ್ ಮಡಿ ಇವು. ಹ್ಞೂ
ನೋಡ್ರಿ ಕಲರ್ ಹೆಂಗದ ರೀ ಸೀರೆ, ಮೆತ್ತನೂ ರೀ ಅವು, ಯಾವ ಉಬ್ಕೊಂಡಿಲ್ಲ ಅಂತ ಸೀರೆನೇ ಇಲ್ಲ ನೋಡ್ರಿ. ಹ್ಞೂ, ಬದ್ನಿಕಾಯಿ ಕಲರ್ ಏನಂತೀರ ಅಂತ ನೋಡ್ರಿ.
ಬನಾರಸ್ ವಸ್ತು, ಬನಾರಸ್ ಮಡಿ ಇವು.
ಹ್ಞೂ ಬಾಬಾ ನಯಾ ಡಿಸೈನ್ ರೀ ಬಾಬಾ, ಮಸ್ತ್ ಅದ ನೋಡ್ರಿ ಸೀರೆ ಹೆಂಗದ ರೀ.
दुकान
ಎಲ್ಲ.
बैठ का
मैं जाता हूँ थोड़ा।
ಎಲ್ಲ ಟ್ರೆಂಡ್ ಇದ್ದದ್ವ ರೀ.
हम्म हम्म
आज फिरांग करेंगे क्या बकरा काटे?
ಇದು ನೋಡ್ರಿ ಬಾಬಾ, ಬಾಬಾ
हाँ, मुझे मालूम है, हमको क्या, हम लोग मालूम पड़ता मैं
हाँ हाँ
ಹಾವೇರಿ ಅವನು.
ಮಸ್ತ್ ಐತಲ್ರಿ ಅದು ರೀ, ಒಂಥರ ವರ್ಕಿನೊಳಗೆ ರೀ ಬಾಬಾ ಅವು.
ಹ್ಞೂ, ಚಲೋ ಐತೆ ಅದು. ಮದುಮಗಳ ಸೀರೆ ಇದ್ದಂಗೆ ಐತೆ ಇದು.
ಹಾಂ ರೀ, ಹಂಗದ ರೀ ಅವು.
ಸಂಬಾಸು ಶ್ಯಾಮ ಓ ಏ
हम पट पट देंगे क्या?
ಹಾಂ ತಗೋ, ಅಷ್ಟು ತೊಗೊಂಡೋಗಮ್ಮ ಇವನ್ನ, ಹಿಂಗೆ ತೊಗೊಂಡು ಹೋಗ್ಬಿಡಿ ಇದನ್ನ.
ಅವನು ಮಜಾ ಅಡ್ಡ ಕೋಲ
हम्म
ನಾವು ಅನ್ನ ಸಾರು ಪಲ್ಯ ಎಲ್ಲ ಮಾಡಿ ಹೋಗಿದ್ವಿ. ನಮ್ಮ ಅರ್ಶಿಯ ಬಂದು ಕಿಚಡಿ ಮಾಡ್ಯಾಳ್ರಿ. ನನಗೆ ಕಿಚಡಿ ಅಂದ್ರೆ ಭಾಳ ಇಷ್ಟ ರೀ ನನಗೆ. ನಾನು ಕಿಚಡಿ ಊಟ ಮಾಡ್ತೇನೆ ರೀ. ಆಕೆ ಶಾಲಿಂದ ಬಂದು ಕಿಚಡಿ ಉಂಟ. ಸಾಕು ಬಿಡಮ್ಮ, ಸಾಕು ಸಾಕು. ಉಣ್ಬೇಕಿಲ್ಲ ನೀವು ಕಿಚಡಿ ರೀ. ಅಮ್ಮ ಉಣಾಕತ್ರ ನೋಡ್ರಿ, ಕಿಚಡಿನ ಉಣಾಕತ್ರ ಅವ್ರು. ತಮ್ಮಮ್ಮ
ಕೊಡ.
ಕಿಚಡಿ ಅರ್ಶಿ ಬಾ ಮಸ್ತ್ ಮಾಡ್ತಾಳ್ರಿ ಕಿಚಡಿ. ಹ್ಞೂ, ಇಲ್ಲಿ ಯಾರಿಪ್ಪ ಓದಕ್ಕೆ ಹೋಗಿ ಬಂದ್ಲು, ಓದಕ್ಕೆ ಹೋಗಿ ಬಂದು ಬಾಳೆಹಣ್ಣು ಹಂಚಕತ್ತಾಳ್ರಿ ಎಲ್ರಿಗನ.
ले अर्शी बोले फोना तेज भैया
ಒಂದು ಸ್ವಲ್ಪ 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 ಕೊಡು ಎಲ್ಲ.
ऐसा.
पाप उसे आराम नहीं की क्यों करते अब तुझे ना ले पिरांका खाज रहा तुझे दी नहीं
ಅಲ್ಲಮ್ಮ ಕೊಳ್ಳಿ ಅರ್ಶಿ. ಹ್ಞೂ ಹ್ಞೂ
ये यास्मीन तगो बाय.
क्या?
ಹಾಂ, ತಿನ್ರಿ ನೀವು, ನಿಮ್ಗೆ ದುವಾ ಮಾಡಿಕೊಟ್ಟಾಳ್ರಿ ಆಕೆ. ಹ್ಞೂ.
ವಾ ಚಿಪ್ಪಿ ಅನ್ಸಂದ್ರೆ ರೋಡಲ್ಲಿ.
ನಮ್ದೇ ಅಡ್ರೆಸ್ ವಾ.
ಮಳೆ ಒಂದು ಹತ್ತಿ ಬಿಟ್ಟೈತ್ರಿಪ್ಪ. ಮತ್ತು ಅಮ್ಮ ಬೇಕೋತ ಬೇಕೋತ ಹೋಗ್ಯಾರ ಅದು ಹಾವಿಂದ್ರಿ. ಯಾರ್ಯಾರು ಹಾರ್ಟ್ ಅಟ್ಯಾಕ್ ಇದ್ರೆ ಹಾರ್ಟ್ ಅಟ್ಯಾಕ್ ಮಾಡಿಟ್ರಿ ಹಂಗೆ ಹಿಂಗೆ ಅಂತೇಳಿ ಅಂದ್ರಿ. ಫುಲ್ಲು ಜಗ್ಗು ಬೀದ್ರಿಪ್ಪ ಇವತ್ತು ರೀ. ಬೆಳಗ್ಗೆ ಏನಾಗಿತ್ತು ಅನ್ನೋ ಸುಮ್ಮ ಇದ್ರಿ, ಸುಮ್ಮನೆ ಹೊರಗೆ ಅವ್ರಿಗೆ ಮಾತಾಡಕತ್ರಲ್ಲ ಓಣಿ ಒಳಗೆ ಅಂತ ಅವ್ರು ಕೂಡ ಮಾತಾಡ್ಕೊಂತ ಕುತ್ಕೊಂಡಿದ್ರಿ. ಈಗ ಮಕ್ಕೊಂಡು ಎದ್ದು ತಗೋರಿ ತೊಗೊಂಬಿಟ್ರಿಪ್ಪ ಕೈರಿ. ಮೊದ್ಲು ಆಸಿಪ್ಲಿಂದನ ಬೆಳೆದ್ರಿಪ್ಪ ಅದು, ಆಸಿಫನ್ ಕಟಿಂಗ್ಲಿಂತನ ಬಂತು ನೋಡ್ರಿ ಅದು. ಎಲ್ಲರಿಗೂ ಬೇದ್ ಹೋಗ್ಯಾರಿ. ಚಾ ತೊಗೊಂಡಕ್ಕಿನ್ರಿ ಮೊದಲು ಈಗ ಅವ್ರಿಗೆ ಚಾನು ಕುಡಿಲಿಲ್ಲ ರೀ, ಹಂಗೆ ಹೋಗ್ಯಾರಿ ಅವ್ರು. ಬಂದಿರಿಲ್ಲ ಚಾ ತೊಗೊಂಬಂದಿರಿ ಅಮ್ಮ ನಾನು ಕುಡಿದ್ವಿ. ಅಮ್ಮ ಒಂದು ಸ್ವಲ್ಪ ಬೇದ್ ಬಂದದ್ರಿ, ಪ್ರ್ಯಾಂಕ್ ಮಾಡಿದ್ವಿ ಇವತ್ತು. <laughs> ಪ್ರ್ಯಾಂಕ್ ಮಾಡಿದಕ್ಕೆ ಬೇಸ್ಕೊಂಡು ಇವತ್ತು ಮನೆ ಒಳಗೆ.
ಸರಿ,
ಅಮ್ಮ ಪ್ರ್ಯಾಂಕ್ ಇಡಿ ಅಂದ್ರೆ ಗೊತ್ತಾಗಲ್ಲ ನಮ್ಮ ನಿಮ್ಗೆ, ನೀವು ಬೇಯ್ತಿರಲ್ರಿ.
ಹಂಗೆ ಮಾಡಬಾರ್ದು ಬೇ. ಎಲ್ಲ ಹಾರ್ಟ್ ಅಟ್ಯಾಕ್ ಸತ್ ಕಿತ್ತ ಏನು ಮಾಡ್ತಿದಿ?
ಬೆಳಗ್ಗೆ ಇದ್ದ ಏನಿಲ್ರಿ, ಈಗ ಮಕ್ಕಂಡು ಎದ್ದು ನಿಮ್ಗೆ ಅದು ನೆನಪು ಬಂದ್ಬಿಡ್ತೇನೆ ಮಕ್ಕಂಡಾಗ್ರಿ.
ಹಾಂ, ತರದ ಹಚ್ಚಿ ಇನ್ನೊಂದು
ಅಮ್ಮಾಗ ಪ್ರ್ಯಾಂಕ್ ಮಾಡಿದ್ರಿ ಅಕ್ಕರ ಒಂದು ಬೇಕತ್ತ ಬಿಟ್ರಿ ಅಮ್ಮ ರೀ. ಬಂದೆ ನಾನು ಮನೆಗೆ ಬಂದು ಟೊಮೆಟೊ ಹಣ್ಣಿನ ಸಾರು ಮಾಡಕ್ಕೆ ಟೊಮೆಟೊ ಹಣ್ಣು, ಮೆಣಸಿನ್ಕಾಯಿ, ಉಳ್ಳಾಗಡ್ಡಿ, ಕರಿಬೇ ಇದೊಂದು ಸ್ವಲ್ಪ ಹುರ್ಕೊಂಡು ಆಮೇಲೆ ಕಡೆ ಜೀರಿಗೆ ಹಾಕಿ ಎಣ್ಣೆ ಹಾಕಿ ಇಳಿಸ್ಕೊಂಡ್ಬಿಡ್ತೀನಿ ರೀ. ಟೊಮೆಟೊ ಹಣ್ಣಿನ ಸಾರು ರೆಡಿ ಆಕೈತ್ರಿ. <laughs> ಮಿಕ್ಸಿ ಮಾಡಿ ಮಾಡಿದ್ನಿ ಅಂದ್ರೆ. ನೀನು ಮಾಡಕೈತಿಮ್ಮ? ಬದ್ನಿಕಾಯಿ ಹಚ್ಚಕತ್ತಿ? ಹಾಂ, ಬದ್ನಿಕಾಯಿ ಹಚ್ಚಿನಿ. ಆಕಿನ ಬಾಂಡೆ ತಿಕ್ಕೊಂಬಂದ್ರಿ, ಬಾಳದು ಬಾಂಡೆ ತಿಕ್ಕೊಂಬಂದು ಬದ್ನಿಕಾಯಿ ಹಚ್ಚಕತ್ತ. ಅರಿಪ ಇದು ಮಾಡಕತ್ತಾಳ್ರಿ. ಅರ್ಬಿ ಅರ್ಬಿ ಭಾಳ ಅದಾವ್ರಿ ಅರಿಪನ್ ಅರ್ಬಿ ಹಾಕತ್ತಾಳ. ನಮ್ಮ ಸೀರೆ ನೋಡ್ರಿ ಎಲ್ಲ ತೋರಿಸಿ ತೋರಿಸಿ ಪ್ಯಾಕ್ ಮಾಡವೆಲ್ಲ ಪ್ಯಾಕ್ ಮಾಡಿ ಇಟ್ಟಿವ್ರಿ ನಾವು ಇಷ್ಟೊತ್ತನ. ಭಾಳ ಇದ್ದು ಪ್ಯಾಕ್ ಮಾಡೋ ಸೀರೆ ಮಾಡಿ ಇವನು ಪ್ಯಾಕ್ ಮಾಡ್ಬೇಕು ರೀ ನಮ್ಮ ಕತಾರ್ ಮೇಡಮ್ ಅವ್ರಿಗೆ ಇವು ಐದು ಸೀರೆ ಅದಾವ ಇವು. ಇನ್ನೂ ಹೇಳ್ತಾರೇನ್ರಿ ಅವರು, ಹಾಗಾಗಿ ಅಷ್ಟು ಕಡೆ ಮಾಡಿದ್ರಂತಂದು ಇವ್ನು ಇಷ್ಟು ಇಟ್ಟಿವ್ರಿ ಈ ಕಡೆ ಸೈಡಿಗೆ. ಇಲ್ಲಿ ಅರ್ಶಿ ಬದ್ನಿಕಾಯಿ ಪಲ್ಯ ಮಾಡಕತ್ರ. ನಾನು ಟಮಾಟೆ ಹಣ್ಣಿನ ಸಾರು ಮಾಡಿದೆ. ರೊಟ್ಟಿ ಚಪಾತಿ ಭಾಳ ಅದಾರ, ಅದಕ್ಕೆ ಅವನು ಒಗ್ಗರಣೆ ಹಾಕಿಬಿಟ್ರ ಅಂತಂದು ಬಿಸಿ ಬಿಸಿ ಅದು ಉಂಡ್ರೆ ಚಲೋ ಆಕೈತಿ. ಅಮ್ಮನೂ ವಾಪಸ್ ಬಂದ್ರಿ, ಮಳೆ ಹತ್ತಿದ್ದು ಬಂದಾಗಿಲ್ರಿ ಮಳೆ ರೀ ಅದು ನೋಡ್ರಿ
ಎದ್ಯಾಗ ಎದ್ಯಾಗ ಕಪ್ಪ ತುಂಬ್ದಂಗ ಆಕತಿ.
ಮಳೆ ಹತ್ಬಿಡೈತಿ. ಆರಿಪನು ಅರ್ಬಿ ತೊಳೆಯವಾದು. ಅಮ್ಮ ಬಂದ್ರಲ್ರಿ, ಈಗ ಅವು ಮೀನದು ತೊಳಿಬೇಕ್ರಿ ಈಗ ನೋಡ್ರಿ.
ಇವನ ಹಂಗ ಇವನ ಸರ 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 ಎರಡ್ ಸಲ ಎಡಗೈಲಿ ಹಿಂಗ್ ಸೀತ್.
ನಮ್ಮಮ್ಮ ಯಾಕೆ ಗಿರಾಕಿ ಇದ್ದಿಲ್ರಿ? ನಾ ಬಂದಾಗ ಒಂದಿಬ್ರು ತೊಗೊಂಡು ಹೋದ್ರಿ
ಸಮಾಧಾನ ಆಗಂಗ ಮೊದಲು ನೀರು ಕುಡಿತೀನಿ.
ಇಂಥ ಥಂಡ್ಯಾಗ್ರಿ.
ತಂಡ್ಯಾಗ ನೀರು ಹೊಕ್ಕವು, ಯಾಕಂದ್ರೆ ಹೊಟ್ಯಾಗ ಸಂಕಟ ಆಕತಿ, ವ್ಯಾಪಾರ ಆಗಂಗಿಲ್ಲಲ್ಲ, ವ್ಯಾಪಾರ ಆಗಂಗಿಲ್ಲಲ್ಲ, ಅದಕ್ಕೆ ಹೊಟ್ಯಾಗ ಸಂಕಟ ಆಕತಿ.
ಇವತ್ತು ಅಮ್ಮ ಭಾಳ ಸ್ಟ್ರಾಂಗ್ ಆಗ್ಯಾರಿ ಅಮ್ಮ. ಹಾಂ
ಮೊದಲು ನೀರು ಕುಡಿಸ್ ಶಾಂತಿ ಆಕತಿ.
ಹಾಂ ಹಾಂ ಚಲೋ.
ಆ ಬಳಕ ಮುಂದೆ ಹೇಳ್ರಿ, ಮಳಿ ಬರಾಕತ್ತು, ಗಿರಾಕಿಲ್ಲ.
ಹಾಂ ಚಲೋ. ಹ್ಞೂ ಹ್ಞೂ
ಒಂದ್ ಐದಾರು ಗಿರಾಕಿ ಬಂದವು, ಕೊಟ್ಟೆ. ದೇವ್ರ ಹೆಂಗ್ ನಡೆಸ್ತಾನ ನಡೆಸ್ಲಿ, ದೇವ್ರ ಮ್ಯಾಗ ಭರೋಸಿಟ್ಟೆ, ಎದ್ ಮನಿ ಕಡೆ ಬಂದೆ.
ಹಾಂ ಇವತ್ತು ಅಮ್ಮ ಸ್ಟ್ರಾಂಗ್ ಇರ್ತಾರೆ, ಅಮ್ಮನ ಮಾತಾಡ್ತಾ ಬೇಡ, ನಾವು ನೀವು ಕುಡೀರಿ ಇವತ್ತು ಗಪ್ಪಿರ್ದು ಬಿಡೋಣ್ರಿ. ನಮ್ಮ ಅಂತ ಇಷ್ಟು ಸೀರೆ ಹೋದ್ರಿ ಮತ್ತೆ ತೋರಿಸ್ತೀನಿ ನೋಡ್ರಿ. ಇಷ್ಟು ಹೋದ್ರಿ ಅವು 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 ಪ್ಯಾಕ್ ಮಾಡ್ಬೇಕ್ರಿ ಈಗ ಅವನ್ರಿ.
ಎಷ್ಟ್ ಹೋದ್ ಏಸ್ ಹಾಕಿದಿ ಮತ್ತೆ ಇನ್ನೊಂದ್ ಸೀರೆ ಇಲ್ಲ ಅನ್ನಕತ್ತಿದ್ದಲ್ಲ.
ಏ ಅದಾವ.
ಅಲ್ಲ, ಇಲ್ಲ ಅನ್ನಕತ್ತಿದ್ಲಲ್ಲ ಈಗ.
ನಾ ಯಾವ ಸೀರೆ ಇಲ್ಲ ಅಂತ ಹೇಳಿಲ್ಲಮ್ಮ ನಿಮ್ಗೆ ರೀ.
ಅಲ್ಲ, ಇನ್ನೊಂದಿತ್ತು ಯಾರು ಹಾಕಿದ್ದೆ ಅನ್ನೋದ್ರಾಗ ಅಂದೆಲ್ಲ.
ಇಲ್ಲ ರೀ, ಇಲ್ಲ
ಹೌದು,
ಈ ಹಳ್
ಇರ್ಲಿ ಹೋಗ್ಯಾವಳ್ರಿ ಅವು.
ಹೋಗ್ಲಿಲ್ಲ ಅವು ಮ್ಯಾಗಲ್ವು.
ಅವು ಹೋಗ್ಯಾವ.
ಪ್ಯಾಕ್ ಮಾಡ್ಬೇಕು, ಆಮೇಲೆ ಮಾಡ್ತೀನಿ. ನಿಧಾನದ ರೀ, ನೀವು ನಿಧಾನದ ಕುದ್ರಿ ಮೊದಲು ರೀ.
ಇವು ಐದು ಸೀರೆ ಏನೋ ಆರು ಸೀರೆ ಇದ್ವು ಅಂತೀವಿ.
ಹ್ಮ್.
ಇವು ಅದ್ರಾಗ ಒಂದು ಸೀರೆ
ಏ ಉಪ್ಪು ಹಾಕೊಡಮ್ಮ ಸಾಕು.
ಸಿಕ್ಕಾವ.
ಇಲ್ಲಿ ನೋಡ್ರಿ ಒಗ್ಗರಣೆ ರೊಟ್ಟಿ ಮಾಡಕ್ಕೆ ನಾನು ರೆಡಿ ಮಾಡ್ಕೊಳಕತ್ರಿ. ಅರ್ಶಿ ಊಟ ಮಾಡಕತ್ತರಿ. ಬಿಸಿ ಅನ್ನ ಬದ್ನಿಕಾಯಿ ಪಲ್ಯ ಮಾಡ್ಕೊಂಡು ಆರಿ ಪಲ್ಯ ಮಾಡ್ಕೊಂಡು. ನಮ್ಮಮ್ಮ ಅಂತೂ ಇನ್ನೂ ಎಷ್ಟು ಹೇಳಿದ್ರು ಅವ್ರಿಗೆ ಮುಗಿಯೋವಲ್ತೇನ್ರಿಪ್ಪ ನಮ್ಮಮ್ಮ. ಮತ್ತು ನಮ್ಮ ಅಪ್ಪನಿದ್ರಿಗೆ ಹೇಳಕತ್ತಾರ ಈಗ ರೀ.
उल्टा फिरे तो उजला सेम साल पीछ गम्मा।
ನೋಡ್ರಿ ಅಮ್ಮ, ಇವತ್ತು ಬೆಳಗ್ಗೆ ಇದ್ದವ್ರು ಏನು ಬಿದ್ರು ಅವ್ರು ಸಮಾಧಾನ ಆಗೋಲ್ತೇನ್ರಿ ಅಮ್ಮಗೆ. ಇವತ್ತು ಬೇಸ್ಕೊಂಡು ಬೇಸ್ಕೊಂಡು ಇವತ್ತು ಸಾಕು ಸಾಕಾಗ್ಬಿಟ್ಟೈತ್ರಿಪ್ಪ ನನಗೆ ರೀ.
वो वो तो बोली मैं कैसा ये करेंगे मकान तो भी कर बोल को।
ನೋಡ್ರಿ ನಮ್ಮ ಅಪ್ಪನ ಫೋನ್ ಹಚ್ಚಿ ಮಾತಾಡಕತ್ತಾರ.
हाँ मैं
ಅದಕ್ಕೇನಾತ್ರಿ ಬೆಕ್ಕಿಗೆ ರೀ? ಬೆಕ್ಕು ಮಸ್ತ್ ಮಾಡಕತ್ತ ಬಿಡ್ರಿ.
बिल्ली चर बरे सर खोता बिल्ली का एक
ಇವು ಎಷ್ಟು ಚಂದ ನೋಡ್ರಿ ಸೀರೆ ಇವು, ಮೆತ್ತನ ಸೀರೆ.
ठेगा इडेन बताती ढेर साढ़े देखोगे इडे काल ಮಾಡಿ ಸೀರೆ ತೋರ್ಸ್ಬೇಕು.
ಈಗ ಅದೆಲ್ಲ ಸೀರೆದು ಮುಗಿಸಿ ಇದು ಊಟ ಕೊಟ್ಟಿವ್ರಿ. ಎಲ್ಲರೂ ಊಟ ಮಾಡಕತ್ರಿ.